ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಷೇರು ಮಾರುಕಟ್ಟೆ, ನಾನೀಗ ಒಂದು ವಾರದ ಹಿಂದೆ ಅನಿಸುತ್ತೆ ಒಂದು ವಿಶ್ಲೇಷಣೆಯನ್ನು ಮಾಡಿದ್ದೆ, ಹೇಗೆ ಷೇರು ಮಾರುಕಟ್ಟೆ ಕುಸಿತಾ ಇದೆ, ಇದು ಇದಕ್ಕೆ ಕಾರಣಗಳೇನು ಅಂತ. ಈಗ ಪರಿಸ್ಥಿತಿ ಇನ್ನೂ ಗಂಭೀರವಾಗಿದೆ. ನಿಮಗೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ, ಎಸ್ಪೆಷಲಿ ಕನ್ನಡ ಮಾಧ್ಯಮಗಳಲ್ಲಿ ಈ ಬಗ್ಗೆ ಯಾವುದೇ ಮಾಹಿತಿನೂ ನಿಮ್ಗೆ ಸಿಗಲ್ಲ, ಚರ್ಚೆಗಳು ನಡೆಯಲ್ಲ, ವಿಶ್ಲೇಷಣೆಗಳು ನಡೆಯಲ್ಲ. ಯಾಕಂದರೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಬಹುಮಟ್ಟಿಗೆ ಅವರು ಈ ಒಂದು ಉತ್ತರ ಪ್ರದೇಶದಲ್ಲಿ ನಡೆದಂತಹ ಕುಂಭಮೇಳದಲ್ಲಿ ಅದರ ವರದಿ ಮಾಡೋದರಲ್ಲಿ ನಿರತರಾಗಿದ್ದಾರೆ. ಆ್ಯಂಕರ್ಗಳೆಲ್ಲ ಕುಂಭಮೇಳಕ್ಕೆ ಹೋಗಿ ಗಂಗೆಯಲ್ಲಿ ಮುಳುಗಿ ಎದ್ದು ಎದ್ದು ಮುಳುಗಿ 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 ಹೇಳ್ತಾ ಇದ್ದಾರೆ. ಆದ್ದರಿಂದ ಅವ್ರಿಗೆ ಬೇರೆ ಆಲೋಚನೆಗಳು ಎಲ್ಲರೂ ಕೂಡ ನಮಗೆ ಮುಂದಿನ ಜನ್ಮ ಏನಿದೆ, ಜನ್ಮ ಬೇಕಾಗಿಲ್ಲ, ನಾವು ಸ್ವರ್ಗಕ್ಕೆ ಹೋಗಬೇಕು ಅಂತೇಳಿ ರೆಡಿ ಹಾಕ್ಕೊಂಡು ಕೂತಿದ್ದಾರೆ. ಸ್ವರ್ಗದಲ್ಲಿ ರಿಸರ್ವ್ ಮಾಡಿಸ್ಕೊಳ್ಳೋಕೆ. All religious people will be like that. ಅವರು ಸದಾ ಸ್ವರ್ಗದ ಬಗ್ಗೆ ಯೋಚನೆ ಮಾಡ್ತಾರೆ, ಈ ಬದುಕಿನ ಬಗ್ಗೆ ಯೋಚನೆ ಮಾಡಲ್ಲ, ಇಲ್ಲಿ ಸಮಸ್ಯೆ ಬಗ್ಗೆ ಯೋಚನೆ ಮಾಡಲ್ಲ. ಅವ್ರಿಗೇನಿದ್ರು ಪಾರಮಾರ್ಥಿಕ ಚಿಂತನೆ. ಹಾಳಾಗೋಗ್ಲಿ ಬಿಡಿ, ಈ ಮಾಧ್ಯಮಗಳ ಹಣೆ ಬರ ಪಾರಮಾರ್ಥಿಕ ಚಿಂತನೆ ಮಾಡ್ತಾ ದೇವರ ಭಜನೆ ಮಾಡ್ತಾ ಕೂತಿರಲಿ. ಆದರೆ ಏನಾಗಿದೆ ಅಂತ ನೋಡಿ, ಭಾರತೀಯ ಷೇರುಪೇಟೆ ಏನಿದೆ, ಐದು ಐದು ತಿಂಗಳುಗಳಿಂದ ಸತತವಾದ ಕುಸಿತದ ಹಾದಿಯನ್ನು ಹಿಡಿದೆ ಹಿಡಿದಿದೆ, ಕುಸಿತಾ ಇದೆ. ಸೊ ಭಾರೀ ಗಳಿಕೆಯ ನಿರೀಕ್ಷೆಯೊಂದಿಗೆ ಯಾರ್ಯಾರು ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿದ್ರೋ ಆ ಹೂಡಿಕೆದಾರರು ಈಗ ಸಂಪೂರ್ಣವಾಗಿ ನಷ್ಟದಲ್ಲಿ ಮುಳುಗಿ ಹೋಗಿದ್ದಾರೆ ಅಂತ. ಇದನ್ನು ನಾನು ಸುಮ್ಮನೆ ಹೇಳ್ತಲ್ಲ, ಅಂಕಿಅಂಶಗಳನ್ನು ಕೂಡ ತಮಗೆ ಒದಗಿಸ್ತೀನಿ. ಸೊ ಹಾಗೆಯೇ ದೇಶದ ಹಲವಾರು ಕಂಪನಿಗಳು, ಇವತ್ತು ಪತ್ರಿಕೆಯ ಪತ್ರಿಕಾ ವರದಿಯೊಂದನ್ನು ಇಟ್ಕೊಂಡು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಏನಾಗಿದೆ ಅಂತಂದರೆ, ಷೇರು ಮಾರುಕಟ್ಟೆ ಈ ಪತನದ ಹಾದಿ ಇದೆಯಲ್ಲ, ಇದು ಇನ್ನೆಷ್ಟು ಕಾಲ ಇರುತ್ತೆ ಅನ್ನೋದು ಕೂಡ ಈಗ ಹೇಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಿದ್ರೆ ಎಷ್ಟು ಕುಸಿದಿದೆ ನೋಡಿ. ನೀವು ಮುಂಬೈ ಷೇರುಪೇಟೆ ಸೂಚ್ಯಂಕವನ್ನು ಗಮನಿಸಿ, ಸೆನ್ಸೆಕ್ಸು ಅದು ಎಂಬತ್ತೈದು ಸಾವಿರದ ಒಂಬೈನೂ ಒಂಬೈನೂರ ಎಪ್ಪತ್ತೆಂಟರಿಂದ ಎಪ್ಪತ್ತ್ಮೂರು ಸಾವಿರದ ಎಂಬತ್ತೈದಕ್ಕೆ ಕುಸಿದಿದೆ. ಅಂದರೆ ಐದು ತಿಂಗಳ ಅವಧಿಯಲ್ಲಿ ಕುಸಿತ ಏನಿದೆ ಅದು ಹನ್ನೆರಡು ಸಾವಿರದ ಎಂಟುನೂರ ತೊಂಬತ್ಮೂರು. ಇದು ಮಹಾಪತನ, ಇದು ಕುಸಿತ ಇದು. ಸೊ ಇನ್ನು ರಾಷ್ಟ್ರೀಯ ಷೇರುಪೇಟೆ ಸೂಚ್ಯಂಕ ನಿಫ್ಟಿದ್ದನ್ನು ನೋಡಿ, ಅದು ಈ ಐದು ತಿಂಗಳ ಅವಧಿಯಲ್ಲಿ ಇಪ್ಪತ್ತಾರು ಸಾವಿರದ ಇನ್ನೂರ ಹದಿನಾರರಿಂದ ಇಪ್ಪತ್ತೆರಡು ಸಾವಿರದ ನೂರ ಹತ್ತೊಂಬತ್ತಕ್ಕೆ ಕುಸಿದಿದೆ. ಅಂದರೆ ನಾಲ್ಕು ಸಾವಿರದ ತೊಂಬತ್ತೇಳರಷ್ಟು ಕುಸಿತ ಕಾಣ್ತಾ ಇದೆ ಐದು ತಿಂಗಳ ಅವಧಿಯಲ್ಲಿ ಸತತ ಕುಸಿತ ಅಂತ. ಸೊ ಈ ಐದು ತಿಂಗಳ ಸೆನ್ಸೆಕ್ಸ್ ಏನಿದೆ, ನಿಫ್ಟಿ ಸೂಚ್ಯಂಕ ಏನಿದೆ, ಅದರ ಕುಸಿತದ ಪ್ರಮಾಣ ಎಷ್ಟು ಗೊತ್ತಾ ನಿಮಗೆ? That is the thing. ಅದು ಸಿಕ್ಸ್ಟೀನ್ ಪರ್ಸೆಂಟ್ ಕುಸಿತ ಅಂತ, ಪ್ರತಿಶತ ಹದಿನಾರರಷ್ಟು ಕುಸಿತ ಕಂಡಿದೆ ಅಂತ. ಸೊ ಇದಾಗಿ ಈ ಈ ನೋಡಿ ಒಟ್ಟು ನೀವು ನಿಫ್ಟಿದು ಇದನ್ನ ನೋಡ್ತಾ ಹೋದ್ರೆ ತೊಂಬತ್ನಾಲ್ಕು ಲಕ್ಷ ಕೋಟಿ ಐದು ತಿಂಗಳಲ್ಲಿ ಷೇರು ಮಾರುಕಟ್ಟೆಯಲ್ಲಿ ಕರಗಿ ಹೋಗಿದೆ. ಎಷ್ಟು? ತೊಂಬತ್ತ ನಾಲ್ಕು ಲಕ್ಷ ಕೋಟಿ ಮುಳುಗೋಗಿದೆ. ಇದೆಲ್ಲ ಹೂಡಿಕೆದಾರರು ತೊಂಬತ್ನಾಲ್ಕು ಲಕ್ಷ ಕೋಟಿ ಮುಳುಗೆ ಹೋಗಿದೆ. ಸೊ ಇಡೀ ಷೇರುಕಟ್ಟೆಯ ಮೌಲ್ಯ ಏನಿತ್ತು ಅದು ನಾಲ್ಕುನೂರ ಎಪ್ಪತ್ತೆಂಟು ಲಕ್ಷ ಕೋಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ನಲ್ಲಿ ಇದ್ದುದು ಆಗಿತ್ತು. ಸೊ ಇವಾಗ ನೀವು ನೋಡ್ತಾ ಹೋದರೆ ಮುನ್ನೂರ ಎಂಬತ್ನಾಲ್ಕು ಲಕ್ಷ ಕೋಟಿ ಎರಡು ಸಾವಿರದ ಇಪ್ಪತ್ತ ಇಪ್ಪತ್ತೈದರದ್ದು ಏನಿದೆ ಬಿ ಎಸ್ ಸಿ ಷೇರುದ ನೋಂದಾಯಿತ ಕಂಪನಿಗಳ ಮಾರುಕಟ್ಟೆ ಮೌಲ್ಯ ಇದೆ. ಸೊ ಈ ಕುಸಿತವನ್ನು ನೀವು ಸತತವಾಗಿ, ಈ ಕುಸಿತದ ಪರಿಣಾಮ ಏನು ಸಾಮಾನ್ಯ ಇವತ್ತಿನ ಪತ್ರಿಕೆಯಲ್ಲಿ ಒಂದು ವರದಿ ಇದೆ, ಅದನ್ನು ನಾನು ನಿಮ್ಗೆ ಹೇಳಿದೆ. ಇದು ಸಾಮಾನ್ಯ ಒಬ್ಬ ಹೂಡಿಕೆದಾರರ ಮೇಲೆ ಯಾವ ಪರಿಣಾಮ ಬೀರಿದೆ ಅಂತ ದಯವಿಟ್ಟು ಲಕ್ಷ್ಯ ಕೊಟ್ಟು ಕೇಳಿ. ಈ ಕೇವಲ ಯು ಸಿ ಗಂಗಾ ಸ್ನಾನದಲ್ಲೋ ಇನ್ನೊಂದು ಸ್ನಾನದಲ್ಲೋ ನಿರತರಾಗಬೇಡಿ. ದೈವ ದೇವರ ಪೂಜೆ ಒಂದು ಮಾಡ್ತಾ ದೇವರು ನಿಮ್ಮನ್ನು ರಕ್ಷಣೆ ಮಾಡಲ್ಲ. ಮಂತ್ರ ಹೇಳ್ತಾ ಕೂತ್ಕೊಂಡ್ರೆ ನಡೆಯಲ್ಲ. ನೋಡಿ ಇದನ್ನು ನೋಡಿ, ಇದು ಅಂತಂದರೆ ಮಹಾರಾಷ್ಟ್ರದ ಇದು ಪತ್ರಿಕಾ ವರದಿಯನ್ನು ತಮ್ಮ ಓದಿ ಹೇಳ್ತೀನಿ. ಮಹಾರಾಷ್ಟ್ರದ ನಾಸಿಕ್ನ ನಿವಾಸಿ ರಾಜೇಂದ್ರ ಕೊಹಲೆ ಅಂತ ಅವರು ಇಪ್ಪತ್ತೆಂಟು ವರ್ಷದ ಏನು ಬ್ಯಾಂಕ್ ಉದ್ಯೋಗಿಯಾಗಿದ್ದರು. ಅವರು ಅವರು ಮೂರು ದಿನಗಳ ಹಿಂದೆ ಆತ್ಮಹತ್ಯೆ ಮಾಡಿಕೊಂಡ್ರು. ತ್ರೀ ಡೇಸ್ ಬ್ಯಾಕ್ ಆತ್ಮಹತ್ಯೆ ಮಾಡಿಕೊಂಡ್ರು. ಇದಕ್ಕೆ ಕಾರಣ ಆದದ್ದು ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಉಂಟಾಗಿರುವ ತಲ್ಲಣ. ಸೊ ಇತ್ತೀಚೆಗೆ ರಾಜೇಂದ್ರ ಅವರು ಷೇರು ವಹಿವಾಟ್ ವಹಿವಾಟಿನಲ್ಲಿ ಹದಿನಾ ಹದಿನಾರು ಲಕ್ಷ ರೂಪಾಯಿಗಳನ್ನು ಕಳ್ಕೊಂಡಿದ್ರು. ಹದಿನಾರು ಲಕ್ಷ ರೂಪಾಯಿ ಅವರದ್ದು ನಷ್ಟ ಆಗಿತ್ತು. ದೊಡ್ಡ ಲಾಭದ ನಿರೀಕ್ಷೆಯೊಂದಿಗೆ ಮನೆಗೆ ಕಳುಹಿಸಬೇಕಾಗಿದ್ದ ದುಡ್ಡನ್ನು ಅವರು ಷೇರುಗಳಲ್ಲಿ ಹೂಡಿಕೆ ಮಾಡಿಬಿಟ್ಟಿದ್ರು. ಸೊ ಈ ಇದೆಲ್ಲ ಮಾಧ್ಯಮ ವರದಿ ತಿಳಿಸ್ತಾ ಇರೋದು. ಸೊ ಕೇವಲ ರಾಜೇಂದ್ರ ಒಬ್ಬರೇ ಅಲ್ಲ, ದೇಶದ ಷೇರುಪೇಟೆಯಲ್ಲಿ ದೊಡ್ಡ ಮೊತ್ತದ ಹೂಡಿಕೆ ಮಾಡಿರುವ ಕೋಟ್ಯಾಂತರ ಜನ ಈಗ ನಷ್ಟನ ಅನುಭವಿಸ್ತಾ ಇದ್ದಾರೆ. ಕೋಟ್ಯಾಂತರ ಜನ they are ಸಫರಿಂಗ್ ಅಂತ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ನಿಂದ ಷೇರು ಮಾರುಕಟ್ಟೆಯಲ್ಲಿ ಕಂಡುಬರುತ್ತಿರುವ ಕುಸಿತ ಏನಿದೆ ಅದು ಷೇರು ವ್ಯವಹಾರದಲ್ಲಿ ತೊಡಗಿದವರ ಮೇಲೆ ಆರ್ಥಿಕ ಒತ್ತಡವನ್ನ ಹೇರಿದೆ. ಸೊ ಹಾಗಿದ್ರೆ ಇದು ಯಾಕೆ ಈ ಸ್ಥಿತಿ ಅಂತ, ಇದನ್ನ ಷೇರು ಮಾರುಕಟ್ಟೆಯಲ್ಲಿ ಗೂಳಿ ಊಟ ಅಂತಾರೆ, ಕರಡಿ ಕುಣಿತ ಅಂತಾರೆ, ಏನೇ ಆಗಲಿ. ಸೊ ಸಾಮಾನ್ಯ ಜನ ಸಿ ಲಕ್ಷಾಂತರ ಅವರ ಉಳಿಕೆಯ ಹಣ ಏನಿದೆ ಲಕ್ಷಾಂತರ ಕೋಟಿ ರೂಪಾಯಿ ಮುಳುಗಿ ಹೋಗಿದೆ. ಹಾಗಿದ್ರೆ ಈ ಕುಸಿತಕ್ಕೆ ಕಾರಣ ಏನು ಅನ್ನುವ ಪ್ರಶ್ನೆ. ಆ ವಿವರಗಳು ಕೂಡ ನನ್ನ ಮುಂದೆ ಇದೆ, ನಾನು ಒಂದು ಪತ್ರಿಕೆಯಲ್ಲಿ ಎತ್ಕೊಂಡಿದ್ದು. ಸೊ ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರ ಸಂಸ್ಥೆಗಳೇನಿವೆ ಅವರು ಬಂಡವಾಳ ಹೂಡಿಕೆ ಇಂದ ಹಿಂಜರಿತಾ ಇದ್ದಾರೆ, ಹಿಂತೆಗೆದುಕೊಳ್ತಾ ಇದ್ದಾರೆ. ಯಾರು ಅವರು? ಇದು ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು. ಅಂದರೆ ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರೇನಿದ್ದಾರೆ ಅವರು ಭಾರತೀಯ ಶೇ ಮೇಲೆ ನಂಬಿಕೆಯನ್ನು ಕಳ್ಕೊತಾ ಇದ್ದಾರೆ. ಇದಕ್ಕೆ ಕಾರಣಗಳೇನು? ಒಂದು, ನಿಧಾನಗತಿಯ ಆರ್ಥಿಕ ಬೆಳವಣಿಗೆ. ನಮ್ಮ ಆರ್ಥಿಕ ಬೆಳವಣಿಗೆಯ ಪ್ರಮಾಣ ಏನಿದೆ ಅದು ನಿಧಾನ ಆಗ್ತಾ ಇದೆ, the first important thing. ಅದರ ಬದಿಗೆ ಅದರ ಜೊತೆಗೆ ಶಾ ಜಾಗತಿಕವಾದ ಏನು ಆರ್ಥಿಕತೆ ಕೂಡ ಅದರ ಅದರ ಪರಿಣಾಮ ಕೂಡ ಇದೆ, ಇಲ್ಲ ಅಂತ ಹೇಳಕ್ಕಾಗಲ್ಲ. ಸೊ ಡಿಸೆಂಬರ್ನ ತ್ರೈಮಾಸಿಕ ಕಂಪನಿಗಳ ಲಾಭ ಏನಿದೆ ಅದು ಕೂಡ, ಭಾರತೀಯ ಕಂಪನಿಗಳ ಲಾಭ ಕೂಡ ನಿರೀಕ್ಷೆಯ ಮಟ್ಟದಲ್ಲಿ ಇಲ್ಲ. ಅದ್ರ ಜೊತೆ ಗೊತ್ತಿದೆ ನಿಮ್ಮ ಅಮೆರಿಕ ಮತ್ತು ಚೀನಾದ ನಡುವಿನ ಈ ಫೈಟ್ ಏನಿದೆ, ಸೊ ಈ ಒಂದು ವ್ಯಾಪಾರ ಸಮರ ಅಂತ ನೀವು ಕರಿಬಹುದಾದರೆ ಆ ವ್ಯಾಪಾರ ಸಮರ ಕೂಡ ಇದಕ್ಕೆ ಕಾರಣ ಅಂತ. ಸೊ ಅದರ ಜೊತೆಗೆ ಏನು ನಷ್ಟದ ನಷ್ಟದ ಭಯ ಕಾಡ್ತಾ ಇದೆ ಅಂದರೆ ಬಂಡವಾಳ ಹೂಡಿಕೆದಾರರು ನಂಬಿಕೆಯನ್ನು ಭಾರತೀಯ ಮಾರುಕಟ್ಟೆ ಮೇಲೆ, ಭಾರತದ ಮೇಲೆ ನಂಬಿಕೆಯನ್ನು ಕಳ್ಕೊತಾರೆ. ಯಾವಾಗ ನಂಬಿಕೆಯನ್ನು ಕಳ್ಕೊತಾರೋ ಆವಾಗ ಮಾರುಕಟ್ಟೆ ಶೇರ್ಗಳೇನಿವೆ ಅದರ ಮೌಲ್ಯ ಕುಸಿತಾ ಇರುತ್ತೆ. ನಂಬಿಕೆ ಕಳ್ಕೊಂಡು ಏನಾಗುತ್ತೆ, ಆದಷ್ಟು ತಮ್ಮ ದುಡ್ಡನ್ನು ವಾಪಸ್ ತಗೊಳಕ್ ಟ್ರೈ ಮಾಡ್ತಾರೆ. ಈಗ ಇರೋದಷ್ಟಾದ್ರು ಇರ್ಲಪ್ಪ, ಇನ್ನೂ ಕುಸ್ತು ಕಳ್ಕೊಬಿಡ್ತೀನಿ. ಆ ರೀತಿ ಒಂದೊಂದೊಂದು ಸಮೂಹ ಸನ್ನಿಯಾಗಿ ಪರಿವರ್ತನೆ ಆಗ್ಬಿಡುತ್ತೆ. ಅದಕ್ಕೆ ಕಾರಣಗಳೇನು? ಯಾಕೆ ಜನರಿಗೆ ಭಯ? ಒಂದು ಅಂತಾರಾಷ್ಟ್ರೀಯವಾದ ಪರಿಸ್ಥಿತಿ ಏನು, ಟ್ರಂಪ್ ಅವರ ಸುಂಕ ನೀತಿ ಏನಿದೆ ಅದು ಬಂಡವಾಳ ಹೂಡಿಕೆದಾರರ ಮೇಲೆ ಭಯವನ್ನು ಹುಟ್ಟಿಸಿದೆ. ಕೇವಲ ಟ್ರಂಪ್ ಅವರ ಸುಂಕ ನೀತಿ ಅಲ್ಲ, ಈ ಸುಂಕ ನೀತಿಯ ವಿರುದ್ಧ ಭಾರತ ಹ್ಯಾಕ್ ಫೈಟ್ ಮಾಡ್ತಿದೆ ಅನ್ನೋದು ಬಹಳ ಮುಖ್ಯ. ಅದೇ ಸಂದರ್ಭದಲ್ಲಿ ನೀವು ನೀವು ಹೋಲ್ಸ್ ನೋಡಿ ಚೀನಾದ ಜೊತೆಗೆ. ಚೀನಾ ತೊಡೆ ತಟ್ಟಿ ನಿಂತಿದೆ ಟ್ರಂಪ್ ವಿರುದ್ಧ, ಅಮೇರಿಕದ ವಿರುದ್ಧ. ಆ ಕಾರಣಕ್ಕಾಗಿ ಆ ಕಾರಣಕ್ಕಾಗಿ ಚೀನಾದ ಆರ್ಥಿಕತೆ ಅಭಿವೃದ್ಧಿ ಆಗ್ತಾ ಇದೆ. ಇತ್ತೀಚಿನ ಒಂದು ವರ್ಷನೋ ಅದರ ಅವಧಿಯಲ್ಲಿ ಸೊ ಚೀನಾದ ಆರ್ಥಿಕತೆ ಬಲದಿ ಬಲ ಮಾತ್ರ ಅಲ್ಲ, ಇನ್ನಷ್ಟು ಮೇಲೆ ಕೇಳ್ತಾ ಇದೆ. ಸುಮಾರು ಆಗಿರುವ ಚೀನಾಕ್ಕಾಗಿರುವ ಆರ್ಥಿಕ ಲಾಭ ಒಂದು ಮೂರು ಟ್ರಿಲಿಯನ್ ಡಾಲರ್ಸ್ಗಳು ಅಂತ ಹೇಳಲಾಗ್ತಾ ಇದೆ. That's increase of ಅವರ ಇದು ಸಂಪತ್ತು ಚೀನಾದ್ದು. We are coming down. ಯಾಕೆ ಅಂತಂದರೆ ಯಾವಾಗ ಟ್ರಂಪ್ ಮತ್ತು ಭಾರತದ ಪ್ರಧಾನಿ ಭೇಟಿ ಮಾಡಿದ್ರು, ಆ ಸಂದರ್ಭದಲ್ಲಿ ಭಾರತ ಮಂಡಿ ಊರಿ ಕುಳಿತದ್ದು ಒಂದು, ಅಮೇರಿಕದ ಎದುರು ಭಾರತ ಮಂಡಿ ಊರಿ ಕುಳಿತದ್ದು. ಅದರ ಜೊತೆಗೆ ಅಮೇರಿಕಾದ ಒತ್ತಡಕ್ಕೆ ಒಳಗಾಗಿ ಸಿ ಅಮೇರಿಕಾದಿಂದ ಭಾರತ ಆಮದು ಮಾಡಿಕೊಳ್ಳುವ ವಸ್ತುಗಳ ಏನಿವೆಯಲ್ಲ ಅದರ ಮೇಲಿನ ಸುಂಕದ ಪ್ರಮಾಣವನ್ನು ಕಡಿಮೆ ಮಾಡಿದ್ದು. The second thing, ಅದರ ಜೊತೆಗೆ ಕೆಲವು ವಿಚಾರದ ಬಗ್ಗೆ ಗಟ್ಟಿ ಧ್ವನಿಯಲ್ಲೂ ಕೂಡ ನಮ್ಮ ಐವತ್ತಾರು ಇಂಚಿನ ಪ್ರಧಾನಿಯವರು ಟ್ರಂಪ್ ಜೊತೆ ಮಾತನಾಡಲೇ ಇಲ್ಲ. ಸೊ ಇದರಿಂದಾಗಿ ಬಂಡವಾಳ ಹೂಡಿಕೆದಾರರು ಭಾರತದ ಆರ್ಥಿಕತೆಯ ಮೇಲೆ, ಭಾರತದ ಮೇಲೆ ಇರುವ ನಂಬಿಕೆಯನ್ನು ಕಳೆದುಕೊಳ್ಳೋದು ಪ್ರಾರಂಭ ಮಾಡಿದ್ರು. ಯಾಕೆ ಅಂತಂದರೆ ಇದು ಬಹಳ ಆರ್ಥಿಕತೆಯಲ್ಲಿ ಬಹಳ ಮುಖ್ಯವಾದದ್ದು. ಕೇವಲ ರಾಮ್ ಭಜನೆ ಮಾಡಿದ್ರೆ ವರ್ಕೌಟ್ ಆಗಲ್ಲ. ಪ್ರಧಾನಿಯವರು ಹತ್ತಾರು ಕಡೆ ಹೋಗ್ಬಿಟ್ಟು ಶಿವಲಿಂಗ ಪೂಜೆ ಮಾಡಿದ್ರೆ ವರ್ಕೌಟ್ ಆಗಲ್ಲ. ಶಿವನಿಗೆ ಬೇರೆ ಕೆಲಸ ಇದೆ. ನೀವು ಟೈಮ್ ಟೈಮಿಗೆ ಬಟ್ಟೆ ಬದಲು ಮಾಡ್ಕೊಂಡು, ಕಾವಿ ಹಾಕ್ಕೊಂಡು, ಇನ್ನೊಂದು ಹಾಕ್ಕೊಂಡು ಕುತ್ಕೊಬಿಟ್ಟು, ಹಣೆ ಕುಂಕುಮನ ಇನ್ನೊಂದನ್ನು ಹಚ್ಕೊಬಿಟ್ಟು ಬಗ್ಗಿ ನಿಂತು ಆ ಫೋಟೋಗ್ರಾಫರ್ ಕರ್ಕೊಂಡೋಗಿ ಆ ಫೋಟೋ ಎಲ್ಲ ಮಾಧ್ಯಮದಲ್ಲಿ ಬಿಟ್ಟರೆ ವರ್ಕೌಟ್ ಆಗಲ್ಲ. ಅದು ಭಾರತೀಯ ಮುಗ್ಧ ಮತದಾರರ ಮೇಲೆ ಪರಿಣಾಮ ಬೀರುತ್ತೆ. ಯಾರಿಗೆ ಆಲೋಚನೆ ಮಾಡುವ ಶಕ್ತಿ ಇಲ್ವೋ, ಯಾರು ಮುಬ್ಬಕ್ತರಾಗಿದ್ದಾರೋ ಅಂಥವರನ್ನು ಹಿಡಿದಿಟ್ಕೊಳ್ಳೋ ಯಂತ ಯತ್ನಗಳು ಭಾರತ ಆರ್ಥಿಕತೆಯ ಕುಸಿತವನ್ನು ತಡೆಯೋಕ್ಕಾಗಲ್ಲ. ಇದರಿಂದ ಶಿವ ಬಂದ್ಬಿಟ್ಟು ಕೈ ಹಾಕ್ಬಿಟ್ಟು ನಿಲ್ಲಿಸಲ್ಲ. ಯು ಸಿ that ನಮ್ಗೆ ಗೊತ್ತಿರಬೇಕು ಆರ್ಥಿಕತೆಯನ್ನು ಹೇಗೆ ಇಡಬೇಕು ಅಂತ. ಅನ್ಫಾರ್ಚುನೇಟ್ಲಿ ದುರ್ದ ಈ ದೇಶದ ದುರ್ದೈವದಿಂದ ನಾವು ಇಂಥ ವಿಚಾರಗಳ ಬಗ್ಗೆ ಚರ್ಚೆನೂ ಮಾಡಲ್ಲ. ನಾವು ಯಾರೋ ಒಬ್ರು ಆತ್ಮಹತ್ಯೆ ಮಾಡ್ಕೊಂಡ್ರು ಹೀಗೆ ಶೇರ್ ಮಾರುಕಟ್ಟೆಯಲ್ಲಿ ಅಂದರೆ ಬಿಡಿ, ಅವನ ಮುಗಿದಿತ್ತು, ದೇವ್ರು ಕಳ್ಸ್ಕೊಂಡ ಅನ್ನೋ ಜನ ನಾವು ಹೋದ ತಾನೇ, ದೇವ್ರು ಕರ್ಸ್ಕೊಂಡ ಒಂದು ಭೂಮಿ ಮೇಲೆ ಅಷ್ಟೇ ಮುಗಿದಿತ್ತು, ಒಂದು ಹೋದ ಅಂತ ಹೇಳ್ಕೊಂಡು ನಾವು ಕೂತಿರ್ತೀವಿ. ಸೊ ಆ ಸ್ಥಿತಿ ಇಂಡಿವಿಜುವಲ್ ಆದರೂ ಓಕೆ, ಪ್ರಭುತ್ವಕ್ಕೆ ಇದು ದೇವ್ರು ಮಾಡೋದು, ನಂದೇನು ಇಲ್ಲ ಅಂತ ಕುತ್ಕೊಬಿಟ್ರೆ ಪೂರ್ಣ ಕುಸಿತ ನೆಲ ಕಚ್ಚಿ ಹೋಗ್ಬಿಡುತ್ತೆ. This is the serious thing. ಇವತ್ತು ಆ ಸ್ಥಿತಿ ನಿರ್ಮಾಣ ಆಗಿದೆ ಅಂತ ಷೇರು ಮಾರುಕಟ್ಟೆ ಸಂಪೂರ್ಣವಾಗಿ ಇದಾಗಿದೆ. ಮೂಲಭೂತವಾಗಿ ಬಂಡವಾಳ ಒಂದು ಹೂಡಿಕೆದಾರರಿಗಾಗಿರೋದು ಒಂದು ಟ್ರಂಪ್ ನೀತಿ, ಇನ್ನೊಂದು ಚೀನಾ ಭೀತಿ. ಟ್ರಂಪ್ ನೀತಿ ಒಂದು ಪರಿಣಾಮ ಆದರೆ ಚೀನಾ ಭೀತಿ ಇನ್ನೊಂದು ಕಾರಣ. ಸೊ ಇಂಥ ಸಿಚುವೇಶನ್ನಲ್ಲಿ ಏನಿದೆ ಅಂತಂದರೆ, ಬಂಡವಾಳ ಹೂಡಿಕೆದಾರರು ದೀರ್ಘಕಾಲೀನವಾಗಿ ಇನ್ವೆಸ್ಟ್ ಮಾಡ್ಬೋದು, ಹೂಡಿಕೆ ಮಾಡ್ಬೋದು ಅಂತ ಹೇಳಲಾಗ್ತಾ ಇದೆ. ಸೊ ಇದನ್ನು ನನಗೆ ಒಪ್ಪೋದು ಕಷ್ಟ. ನೀವು ಈಗ ಇನ್ವೆಸ್ಟ್ ಮಾಡಿಬಿಟ್ಟು ದೀರ್ಘಕಾಲೀನವಾಗಿ ಕಾಯುವ ಶಕ್ತಿ ಬಂಡವಾಳ ಹೂಡಿಕೆದಾರರಿಗಿರ್ಬೇಕು ಅಲ್ವಾ? ನೀವು ಹಣ ಹಾಕ್ಬಿಟ್ಟು ಕೂತ್ಕೋಬೇಕು. ಆದರೆ ಇವತ್ತಿನ ಇವತ್ತು ಯೂಸ್ವಲಿ ಬಂಡವಾಳ ಹೂಡಿಕೆದಾರರಿಗೆ ಅಂತ ಇಲ್ಲ. ನೀವು ಸಣ್ಣ ಸಣ್ಣ ಬಂಡವಾಳ ಹೂಡಿಕೆದಾರರು ಇವತ್ತು ದುಡ್ಡು ಹಾಕ್ಬಿಟ್ಟು ಸೊ ಆದಷ್ಟು ಬೇಕಾದ ರಿಟರ್ನ್ ಸಿಗಲಿ ಅಂತ ಕಾಯ್ತಿರ್ತಾರೆ. ನೀವು ಕುಸಿತವನ್ನು ತಡೆದುಕೊಂಡು, ಯಾಕಂದರೆ ಹಾರ್ಡ್ ಅರ್ನ್ ಮನಿ ಅದು, ಆ ಹಾರ್ಡ್ ಅರ್ನ್ ಮನಿಯನ್ನು ಅವರು ಹಾಕಿರ್ತಾರೆ, ಅವ್ರಿಗೆ ತಕ್ಷಣ ರಿಟರ್ನ್ಸ್ ಬೇಕು. ಕುಸಿತ ಕಂಡ್ರೆ ಮುಳುಗಿ ಹೋಗ್ಬಿಡ್ತಾರೆ. ಸೊ ಇಂಥ ಸಿಚುವೇಶನ್ನು ಇವತ್ತು ಆರ್ಥಿಕತೆಯಲ್ಲಿ ಉಂಟಾಗಿದೆ. ಅದ್ರ ಜೊತೆಗೆ ಅಭಿವೃದ್ಧಿಯ ಪ್ರಮಾಣ ಕುಸಿತ ಇದೆ, ಅದ್ರ ಬಗ್ಗೆ ಕೂಡ ನಾವು ಮಾತಾಡ್ತಾ ಇಲ್ಲ. ಭಾಳ ಸೀರಿಯಸ್ ಆಗಿ ಅಭಿವೃದ್ಧಿಯ ಪ್ರಮಾಣ ಕುಸಿತ ಇದೆ. ಹೀಗಾಗಿ ಸೊ ಷೇರು ಮಾರುಕಟ್ಟೆಯಲ್ಲಿ ಯು ಸಿ ಈ ಕುಸಿತ ಕಾಣ್ತಾ ಇದೆ ಅಂತ. ಸೊ ಇದಕ್ಕೆ ಪರಿಣಾಮಗಳೇನು ಗೊತ್ತಿಲ್ಲ, ಎಲ್ಲ ರಾಜಕೀಯಕರಣಗೊಂಡಿದೆ. ಇಲ್ಲಿ ನೀವು ರಿಸರ್ವ್ ಬ್ಯಾಂಕ್ನಲ್ಲಿ ಇರುವವರು ಯಾರಿದ್ದಾರೆ ಅವರು ರಾಜಕೀಯ ಕಾರಣಕ್ಕೆ ಪಾಯಿಂಟ್ ಆಗ್ತಾರೆ. ಸೊ ನಮ್ಮ ಫೈನಾನ್ಸ್ ಮಿನಿಸ್ಟ್ರು ರಾಜಕೀಯ ಭಾಷಣವನ್ನೇ ಮಾತಾಡ್ತಾರೆ ಅಲ್ವಾ? ಮಾತಾಡೋದೇ ಹಾಗೆ. ಈರುಳ್ಳಿ ಬೆಲೆ ಜಾಸ್ತಿ ಆಯಿತು ಅಂದರೆ ಈರುಳ್ಳಿ ತಿನ್ನೋದು ಬಿಟ್ಬಿಡ್ಬೇಕು, ನಾವೆಲ್ಲ ತಿನ್ನಲ್ಲ ಅಂತ ಬ್ರಾಹ್ಮಣ ಹೆಂಗಸು ಹೇಳುತ್ತೆ. So this is the situation, horrible situation. ಉಳಿದವ್ರನ್ನೆಲ್ಲ ಬಿಟ್ಟರೆ ನಾವು ಯೋಗಿ ಅಂತವರು ಇನ್ನೊಬ್ಬರು ಮತ್ತೊಬ್ಬರು ಸುಳ್ಳುಗಳನ್ನ ಹೇಳ್ಕೊಂಡು ಭ್ರಮೆ ಕೊಟ್ಟು ಇದು ಹೋಗ್ತಾರೆ. ಮೋದಿ ಕೇವಲ ಯು ಸಿ that ತಮ್ಮ ಬಟ್ಟೆಗಳನ್ನ ಪೋಷಾಕುಗಳನ್ನು ಬದಲಿಸ್ತಾ ಜನರನ್ನು ಹೇಗೆ ನಿಯಂತ್ರಿಸಿ ಇಟ್ಕೋಬೇಕು, ಹೇಗೆ ಧರ್ಮವನ್ನು ಬಳಸಬೇಕು, ಕೋಮುವಾದವನ್ನು ಬೆಳೆಸಿ ಹೇಗೆ ಬಹುಸಂಖ್ಯಾತರನ್ನು ಹಿಡಿದಿಟ್ಕೋಬೇಕು, ಇಂತಹ ಕೆಲಸದಲ್ಲಿ ಅವರೆಲ್ಲ ನಿರತರಾಗಿದ್ದಾರೆ. ಸೀರಿಯಸ್ ವಾರ್ನಿಂಗ್. ಇದು ನಮ್ಮ ದೇಶದ ಆರ್ಥಿಕತೆ ಮೇಲೆ ಬಹಳ ಗಂಭೀರವಾದ ಪರಿಣಾಮ ಬೀರುತ್ತೆ. ಈ ವಿಕಸಿತ ಭಾರತ ಅಂತ ಏನು ಒಂದು ಪ್ರಾಡಕ್ಟನ್ನು ಮಾರಾಟ ಮಾಡ್ತಿದ್ದಾರೆ ಮೋದಿ ಆ ನಲವತ್ತೇಳರಲ್ಲಿ, ಆ ವಿಕಸಿತ ಭಾರತದ ಕನಸು ಕೂಡ ಈ ಸಿಚುವೇಶನ್ನಲ್ಲಿ ಬಳಸ್ಕೋಬೋದು. ಆದರೆ ಕೆಲವು ಆರ್ಥಿಕ ತಜ್ಞರು ಆದಷ್ಟು ಬೇಗ ಸುಧಾರಿಸುತ್ತೆ ಸುಧಾರಿಸುತ್ತೆ ಷೇರು ಮಾರುಕಟ್ಟೆ ಸುಧಾರಿಸುತ್ತೆ ಅಂತ ಹೇಳ್ತಾರೆ. ಅದನ್ನು ನಂಬೋದು ಕಷ್ಟ. ಅದು ಸುಧಾರಿಸುವ ಹೊತ್ತಿಗೆ ಲಕ್ಷಾಂತರ ಜನ ಹಣವನ್ನು ಕಳೆದುಕೊಂಡು ಮುಳುಗೋಗಿರ್ತಾರೆ, ಅನುಮಾನನೇ ಬೇಕಾಗಿ. This is the situation. Let us say let us wait and see. Anyway, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಬೆಂಬಲ ಇರಲಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.